ಹಾಯ್ ಸ್ನೇಹಿತರೆ, welcome to my channel. ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾನು ಬಂದು ಈಗ ನನ್ನ ಫ್ಯಾಮಿಲಿ ಒಟ್ಟಿಗೆ ತಿರುಪತಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಆಗಿತ್ತು ಸ್ನೇಹಿತರೆ. ಒಂದು ತಿಂಗಳು ಮೊದಲೇ ಟಿಕೆಟ್ ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದೆ. ಹಾಗಾಗಿ ನಾನು ತಿರುಪತಿ ಆಲ್ರೆಡಿ ಹೊರಟಿದ್ದೀನಿ ಸ್ನೇಹಿತರೆ. ಟ್ರೈನಲ್ಲಿದ್ದೀನಿ. ಇಲ್ಲಿಂದ ನನಗೆ ತಿರುಪತಿ ಹೋಗ್ಬೇಕಂತ ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದೆ, ಒಂದು ತಿಂಗಳು ಮೊದಲೇ ಬುಕ್ ಮಾಡಿದ್ದೆ. ಹಾಗಾಗಿ ಈಗ ಹೊರಟಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನನ್ನ ರೂಟ್ ಬಂದು ಕೇರಳದಿಂದ ಕರ್ನಾಟಕ, ಇದು ಮುರುಡೇಶ್ವರದಿಂದ ಬರ್ತದೆ ಟ್ರೈನು. ಕರ್ನಾಟಕ, ಕೇರಳ ಮತ್ತು ಆನ್ ತಮಿಳ್ನಾಡು, ಆಂಧ್ರ. ಸ್ನೇಹಿತರೆ, ಈ ಟೂರು ಒಂದು ತಿಂಗಳು ಮೊದಲು ಬುಕ್ ಆಗಿದ್ದರಿಂದ ಯಾರೆಲ್ಲ ನಾನು ನನ್ನ ವೈಫು ಹೋಗ್ತಾಯಿದ್ದೀವಿ. ನಾವು ಇಷ್ಟು ಲಾಂಗು ಜರ್ನಿ ಫಸ್ಟ್ ಟೈಮ್ ಮಾಡೋದು. ಯಾಕೆಂದರೆ ಹದಿನೈದನೇ ವರ್ಷ, ಈಗ ಫೆಬ್ರವರಿ ಬಂದರೆ ನಮ್ಮದು ಹದಿನೈದನೇ ವರ್ಷ ಮದುವೆ ಆದ ವರ್ಷ. ಇಷ್ಟು ದಿನ ಬೇರೆ ಬೇರೆ ಕಾರಣಗಳಿಂದ ನಮಗೆ ಎಲ್ಲಿ ಹೋಗೋಕ್ಕಂತೂ ಆಗಲಿಲ್ಲ. ಹಾಗಾಗಿ ಇದೇನೋ ಒಂದು ವೆಂಕಟೇಶ್ವರ ಸ್ವಾಮಿ ನಮ್ಮನ್ನು ಕರೆಸ್ಕೊಳ್ತಾ ಇದ್ದಾರೆ. ಅದು ಒಂದು. ಮತ್ತು ಮೊನ್ನೆ ಎಲ್ಲ ಸ್ವಲ್ಪ ಈ ವೈಕುಂಠ ಏಕಾದಶಿಗೆ ಸ್ವಲ್ಪ ಎಲ್ಲ ತೊಂದರೆ ಆಗಿ ಅಲ್ಲಿ ಎಷ್ಟು ಆರು ಜನ ಏಳು ಜನ ತೀರೋದ್ರು. ಹಾಗಾಗಿ ಧೈರ್ಯ ಇಲ್ಲ ನಮ್ಗೆ ಹೋಗೋಕ್ಕೆ. ಆದರೂ ನೋಡೋಣ ಏನಾಗ್ತದೆ, ನೋಡ್ಕೊಂಡು ನೋಡೋಣ ಅಂತೇಳಿ ಹೋಗ್ತಾಯಿದ್ದೀವಿ ಸ್ನೇಹಿತರೆ. ಯಾಕಂದರೆ ಅದೊಂದು ತುಂಬ ದೊಡ್ಡ ಅನಾಹುತಗಳು ಆಗಿದೆ. ಹಾಗಾಗಿ ಅಲ್ಲಿ ಯಾವ ಥರ ಇದೆ ಗೊತ್ತಿಲ್ಲ, ಕ್ರೌಡು ನೋಡೋಣ. ಯಾಕಂದರೆ ದರ್ಶನಕ್ಕಂತೂ ಟಿಕೆಟು ಆನ್ಲೈನಲ್ಲಿ ಸಿಗಲಿಲ್ಲ, ಆನ್ಲೈನೆಲ್ಲ ಫುಲ್ ಆಗಿತ್ತು. ಹಾಗಾಗಿ ಇನ್ನೇನಿದ್ರು ಅಲ್ಲೇ ಹೋಗಿ ನೋಡ್ಬೇಕು ನಾವು, ಏನು ಮಾಡೋದಂತ ಗೊತ್ತಿಲ್ಲ. ಅಲ್ಲೇ ಹೋದ್ಮೇಲೆ ಎಲ್ಲ ಪ್ರತಿಯೊಂದನ್ನು ಅಲ್ಲೇ ಹೋಗಿ ನೋಡ್ಕೊಳ್ಬೇಕು ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು, ಇದು ಒಂದು ಕೇರಳ. ಕೇರಳ ಆಲ್ರೆಡಿ ಕೇರಳ ಹೊರಟೆ ಹೊರಟಿದ್ದೇವೆ ನಾವು. ಕೇರಳ ಬಂದಾಯಿತು. ಕರ್ನಾಟಕ ಮಂಗಳೂರಿಂದ ಕೇರಳ ಬಂದಾಯಿತು. ಕೇರಳ ಬಂದಾಯಿತು. ಕೇರಳದಿಂದ ಇನ್ನು ತಮಿಳ್ನಾಡು ಹೋಗಿ ತಮಿಳ್ನಾಡಿಂದ ಹಂಗೆ ಹೋಗ್ತದೆ. ಇದು ಟೋಟಲು ರಾತ್ರಿ ಎಂಟು ಗಂಟೆಗೆ ಮಂಗಳೂರು ಸ್ಟೇಷನ್ನು ಬರ್ತದೆ ಟ್ರೈನು. ಎಂಟು ಗಂಟೆಗೆ ಬಿಟ್ಟರೆ ಎಂಟೂವರೆಗೆ ಟ್ರೈನ್ ಬಿಡ್ತಾನೆ. ಎಂಟೂವರೆಗೆ ಟ್ರೈನ್ ಬಿಟ್ಟರೆ ಅಲ್ಲಿಂದ ತಮಿಳ್ನಾಡು ತಮಿಳ್ನಾಡು ಬರ್ತದೆ. ವೇಲೂರು ಮತ್ತು ಅದು ಯಾವ್ದು ಯಾವುದೋ ಬರ್ತದೆ. ರಾತ್ರಿ ಅಲ್ಲಿ ಬಂದವಲ್ಲ, ಕೆಲವು ಕಡೆ ನಾನು ನೋಡಲಿಲ್ಲ, ಅಬ್ಸರ್ವ್ ಮಾಡಲಿಲ್ಲ. ವೇಲೂರು ಅದೆಲ್ಲ ಬರ್ತದೆ. ಆಮೇಲೆ ಆಂಧ್ರ ಸ್ಟಾರ್ಟ್ ಆಗೋದು ಇದು ತಮಿಳ್ನಾಡಲ್ಲಿ ವೇಲೂರು, ಮತ್ತು ಆಮೇಲೆ ಕಟ್ಟಪಾಡಿ ಅಂತ ಬರ್ತದೆ ತಮಿಳ್ನಾಡಲ್ಲಿ. ಅದು ಮುಗೀತದೆ. ಅದು ಮುಗಿದ ನಂತರ ಪುತ್ತೂರು ಅಂತ ಸಿಗ್ತದೆ. ಅದು ಬಂದು ಆಂಧ್ರ, ಅಲ್ಲಿಂದ ಸ್ಟಾರ್ಟು ಆಂಧ್ರ ಪುತ್ತೂರು. ಆಮೇಲೆ ಅಲ್ಲಿಂದ ಈ ಕಡೆ ಆಂಧ್ರ ಸ್ಟಾರ್ಟ್ ಆಗ್ತದೆ ಸ್ನೇಹಿತರೆ. ಪುತ್ತೂರು ತನಕ ಭಾರಿ ಸ್ಪೀಡ್ ಬಂತು ಟ್ರೈನು. ಪುತ್ತೂರು ನಂತರ ಫುಲ್ಲು ಸ್ಲೋ ಆಯಿತು. ಅಲ್ಲಿ ಸ್ಲೋ ಆಗಿದ್ದು ಇದ್ರ ತನಕನೂ ಸ್ಲೋನೇ ಆಯಿತು. ರೇಣಿಗುಂಟ ಜಂಕ್ಷನ್, ರೇಣಿಗುಂಟ ತನಕನೂ ಸ್ಲೋ ಆಯಿತು ಸ್ನೇಹಿತರೆ. ಏಕೆಂದರೆ ನನಗೇನು ಹೋಗೋಕೆ ಇಷ್ಟ ಇರಲಿಲ್ಲ. ಆದರೆ ನಮ್ಮ ನನ್ನ ಹೆಂಡತಿ ಹೋಗೋಣ, ತುಂಬ ವರ್ಷ ಆಯಿತು ಲಾಂಗ್ ಟ್ರಿಪ್ ಎಲ್ಲಿ ಹೋಗಲಿಲ್ಲ ಅಂದಕ್ಕೆ ಬಂದೆ. ಅದಕ್ಕೆ ನಾನೇನು ಹೇಳಿದೆ ಅಂದರೆ, ಈಗ ಆ ಥರ ಆಗಿದೆ ಅಲ್ಲ ಅಲ್ಲಿ ತಿರುಪತಿಲಿ, ಹಾಗಾಗಿ ಹೇಗಿದೆ ಏನೋ ವಾತಾವರಣ ಗೊತ್ತಿಲ್ಲ, ಬೇಡ ಅದು ಕ್ಯಾನ್ಸಲ್ ಮಾಡೋಣ, ಬೇರೆ ಎಲ್ಲಾದ್ರು ಹೋಗೋಣ ಅಂತಂದರೆ, ಇಲ್ಲ ಹೋಗೋಣ ಏನಾಗಲ್ಲ, ದೇವ್ರ ಮೇಲೆ ಭಾರ ಹಾಕಿ ಹೋಗೋಣ ಅಂತ ಹೇಳಿದರು. ಅದಕ್ಕೆ ಬಂದ್ವಿ ಸ್ನೇಹಿತರೆ. ಆಲ್ರೆಡಿ ಬೆಳಕರ್ತು ಬೆಳಕರ್ದು ಈಗ ನೋಡಿ ತಮಿಳ್ನಾಡು ಎಂಟ್ರಿ ಆದ್ವಿ. ಕೇರಳ ಬೆಳಗ್ಗೆ ಮೂರು ಗಂಟೆ ಕೇರಳ ಮುಗೀತು. ಅಲ್ಲಿಂದ ಈಗೆಲ್ಲ ಬರೋದೆಲ್ಲ ಇದೆಲ್ಲನೂ ತಮಿಳ್ನಾಡೆ ಸ್ನೇಹಿತರೆ. ತಮಿಳ್ನಾಡು ತಮಿಳ್ನಾಡು ಇಲ್ಲಿ ರಾತ್ರಿ ಏನು ತಿನ್ನಲಿಲ್ಲ, ಯಾಕಂದರೆ ಹಡಹುಡಿಯಲ್ಲಿ ಬಂದು ಟ್ರೈನ್ ಏರಿದ್ವಿ ರಾತ್ರಿ, ಹಾಗಾಗಿ ಏನು ತಿನ್ನೋಕ್ಕಾಗಲಿಲ್ಲ. ಹಾಗೆ ತುಂಬ ಹಸಿವು ಆಗ್ತಾಯಿತ್ತು. ಆದ್ದರಿಂದ ಈಗ ಟ್ರೈನಲ್ಲಿ ಟಿಫಿನ್ ಬಂತು. ಇಲ್ಲಿ ಸ್ವಲ್ಪ ಲೈಟಾಗಿ ತಿನ್ಕೊಂಡ್ವಿ. ತಿನ್ಕೊಂಡು ಮುಂದೆ ಹೋಗ್ತಾಯಿದ್ದೀವಿ ಸ್ನೇಹಿತರೆ. ಈಗ ನೋಡಿ ನೋಡ್ಬೋದು ನೀವು, ಪುತ್ತೂರು ಕ್ರಾಸ್ ಆಯಿತು. ಪುತ್ತೂರು ಅಂತೇಳಿ ಆಂಧ್ರ ಬರ್ತದೆ. ಪುತ್ತೂರು ಕ್ರಾಸ್ ಆಯಿತು. ಅಲ್ಲಿಂದ ಹೊರಟ್ವಿ. ಹೊರಟು ಈಗ ರೇಣಿಗುಂಟ ಜಂಕ್ಷನ್ ಅಂತ ಬರುತ್ತೆ. ರೇಣಿಗುಂಟ ಜಂಕ್ಷನ್ ಸ್ನೇಹಿತರೆ ನೋಡ್ಬೋದು ನೀವು. ಕೊನೆಗೂ ರೇಣಿಗುಂಟ ಜಂಕ್ಷನ್ ಬಂದು ಇಳಿದ್ವಿ. ರೇಣಿಗುಂಟ ಜಂಕ್ಷನ್ ಬರುವಾಗ ಹನ್ನೆರಡು ಗಂಟೆ ಕರೆಕ್ಟ್ ಆಯಿತು. ಹನ್ನೊಂದು ಐವತ್ತೈದು ಟ್ರೈನ್ ಟೈಮ್ ಇತ್ತು. ಹನ್ನೆರಡು ಗಂಟೆ ಕರೆಕ್ಟ್ ಟೈಮ್ ಆಯಿತು. ಅಲ್ಲಿಂದ ಹೊರಟು, ಯಾಕೆಂದರೆ ನಮಗೆ ಗೊತ್ತಿಲ್ಲ ಇಲ್ಲಿ ಹೊರಗಡೆ ಯಾವುದ್ರಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ಇದು ರೇಣಿಗುಂಟ ಜಂಕ್ಷನ್ ಬಂದು ತಿರುಪತಿ ಸಿಟಿಗೆ ಒಂಬತ್ತು ಕಿಲೋಮೀಟ್ರು ಹೊರಗಡೆ ಇದೆ. ಆಮೇಲೆ ಅಲ್ಲಿಂದ ಪುನಃ ಇಪ್ಪತ್ತೈದು ಕಿಲೋಮೀಟ್ರೇನು ಬೆಟ್ಟಕ್ಕೆ ಹೋಗೋಕ್ಕೆ ನಮಗೆ. ಹಾಗೆ ನಾವೇನು ಮಾಡಿದ್ವಿ ಅಂದರೆ ಇಲ್ಲಿ ಒಂದು ಟ್ಯಾಕ್ಸಿ ಮಾಡಿದ್ವಿ. ಒಂದೂವರೆ ಸಾವಿರ ಹೇಳ್ದ ಟ್ಯಾಕ್ಸಿಗೆ, ಕಡಿಮೆ ಅಂತೂ ಮಾಡಲಿಲ್ಲ. ಅಲ್ಲಿಂದ ಸೀದಾ ಬೆಟ್ಟಕ್ಕೆ ಡ್ರಾಪ್ ಮಾಡಿ ಬರ್ತೀನಿ, ಮತ್ತು ನಿಮಗೆ ಟಿಕೆಟ್ ಹತ್ರನೂ ನಾನು ನಿಮಗೆ ಬಿಡ್ತೇನೆ, ಅಲ್ಲಿ ಟಿಕೆಟಲ್ಲಿ ಈಸಿಯಾಗಿ ಸಿಗ್ತದೆ ಬನ್ನಿ ಅಂತ ಹೇಳಿದ. ಆಮೇಲೆ ಅದಕ್ಕೆ ನಾವು ಆಯಿತು ಓಕೆ ಅಂತ ಹೇಳಿದ್ವಿ. ಯಾಕಂದರೆ ನಮಗೆ ಮೇನ್ ದರ್ಶನ ಆಗಬೇಕಿತ್ತು, ಹಾಗಾಗಿ ಓಕೆ ಅಂತ ಹೇಳಿದ್ವಿ. ಬೊಲೆರೋ ಗಾಡಿ ಯಾರಿಲ್ಲ, ನಾನು ಮತ್ತು ನನ್ನ ವೈಫು ಮಾತ್ರ. ಇಷ್ಟು ದೊಡ್ಡ ಗಾಡಿ ಬುಕ್ ಮಾಡಬೇಕಾಯಿತು. ಒಂದೂವರೆ ಸಾವಿರ ಹೇಳಿದ. ನಾನು ಲಾಕ್ಡೌನ್ ಮೊದಲು ನಾವು ಟ್ಯಾಕ್ಸಿಯಲ್ಲಿ ಬರ್ತಾಯಿದ್ವಿ. ಆವಾಗ ನೋಡುವಾಗ ಏನೂ ಇಂಪ್ರೂವ್ ಇರಲಿಲ್ಲ. ಈಗ ಇದೆಲ್ಲ ಫ್ಲೈಓವರೆಲ್ಲ ಆಗಿದೆ ಸ್ನೇಹಿತರೆ, ಮೊದಲೆಲ್ಲ ಇರಲಿಲ್ಲ. ಫ್ಲೈಓವರ್ ಆದ ನಂತರ ಬರಲಿಲ್ಲ, ಇದೇ ಫಸ್ಟ್ ಟೈಮ್ ಬರೋದು. ಹಾಗಾಗಿ ಟೋಟಲ್ ಚೇಂಜ್ ಆಗಿದೆ ತಿರುಪತಿ. ತಿರುಪತಿ ಸಿಟಿಯಾಗಿ ಈಗ ಫ್ಲೈಓವರ್ ಮೇಲೆ ಹೊರಡ್ತಾ ಇದ್ದೀವಿ. ಹೊರಟು ಅಲ್ಲಿಂದ ನಾವು ತಿರುಪತಿ ಬೆಟ್ಟಕ್ಕೆ ಅಂತ ಹೊರಟಿವಿ ಸ್ನೇಹಿತರೆ. ಹೊರಡೋಕ್ಕೆ ಮೊದಲು ಇಲ್ಲಿ ಲೆಫ್ಟಲ್ಲಿ ಮುಂದೆ ಟಿಕೆಟ್ ಸಿಗ್ತದಂತೆ, ಅದೇ ಅವರು ಹೇಳಿದ್ದಾರೆ ಡ್ರೈವರು. ಹಾಗಾಗಿ ಈಗ ಅಲ್ಲಿ ಹೊರಡ್ತಾ ಇದ್ವಿ. ಆದರೆ ನೋಡ್ಬೋದು ಫ್ಲೈಓವರ್ ಆಗಿ ಭಾರಿ ಚೆನ್ನಾಗಾಗಿದೆ. ಮೊದಲೆಲ್ಲ ಬ್ಲಾಕ್ ಇರ್ತಿತ್ತು, ಸಿಕ್ಕಾಪಟ್ಟೆ ಬ್ಲಾಕ್ ಇರ್ತಿತ್ತು. ಈಗ ಫ್ಲೈಓವರ್ ಆಗಿ ಏನಿದ್ರೂ ಪಟಾಪಟ್ ಹೋಗ್ಬಿಡ್ತದೆ ಗಾಡಿ, ಯಾವುದು ಬ್ಲಾಕ್ ಗೀಕ್ ಏನು ಇರೋದಿಲ್ಲ. ಆದರೆ ಈ ಹೋಗೋ ದಾರಿ ಹೋಗೋ ವೆಹಿಕಲ್ ನೋಡಿ ತುಂಬ ಟೆನ್ಷನ್ ಆಯಿತು. ಯಾಕಂದರೆ ಎಷ್ಟು ಬ್ಲಾಕ್ ಇದೆ ಅಂತೇಳಿ, ಕ್ರೌಡ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಅಂತೇಳಿ ಭಾಳ ಇದಾಯಿತು. ನೋಡುವಾಗ ಆಲ್ಮೋಸ್ಟು ಕ್ರೌಡೇ ಇದೆ ಅಂದ್ಕೊಂಡಿದ್ದೀನಿ. ಎಂಟ್ರಿ ನೋಡ್ಬೋದು ಸ್ನೇಹಿತರೆ. ಈಗ ಎಂಟ್ರಿ ಆಯಿತು ಗಾಡಿ. ಇಲ್ಲಿ ಟಿಕೆಟ್ ಕೊಡ್ತಾರೆ ಅಂತ ಹೇಳಿದ್ದಾರೆ ಡ್ರೈವರು, ಪಕ್ಕ ಸಿಗ್ತವೆ ಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಹೊರಟಿದ್ದೀವಿ. ಆದರೂ ನಮಗೆ ಟಿಕೆಟ್ ಸಿಗೋ ತನಕನೂ ನಮಗೆ ಧೈರ್ಯ ಇಲ್ಲ. ಆದರೆ ಅವರು ಡ್ರೈವರ್ ಹೇಳಿದ್ದಾರೆ, ಇಲ್ಲ ಬರ್ರಿ ಸಿಗ್ತವೆ, ಏನು ತೊಂದರೆ ಇಲ್ಲ ಅಂತ ಹೇಳಿದರು. ಹಾಗೆ ಆಯಿತು ಸರಿ ಹೋಗೋಣ ಅಂತೇಳಿ ಹೊರಟಿದ್ದೀವಿ ಸ್ನೇಹಿತರೆ. ನೋಡಿ ಇಲ್ಲಿ ಶ್ರೀ ಬಾಲಾಜಿ ಅಂತ ಇದೆಯಲ್ಲ, ಇಲ್ಲಿ ಟಿಕೆಟು ಕೊಡ್ತಾರಂತೆ. ಹಾಗೆ ನಾವು ಒಳಗೆ ಹೊರಟ್ವಿ. ಏನಿಲ್ಲ, ಆಧಾರ್ ಕಾರ್ಡ್ ತೊಗೊಂಡು ಹೋಗ್ಬೇಕು. ಆಧಾರ್ ಕಾರ್ಡ್ ತೊಗೊಂಡು ಯಾರು ಹೋಗ್ತೀರಿ ದರ್ಶನಕ್ಕೆ ಅವರು ಅಲ್ಲಿ ಹೋದರೆ ಅವ್ರದ್ದು ಸಪ್ರೇಟ್ ಸಪ್ರೇಟ್ ಫೋಟೋ ತೆಗೆದು ರಿಸಿಪ್ಟ್ ಕೊಡ್ತಾರೆ ಅವರು, ಫ್ರೀ ರಿಸಿಪ್ಟು, ದುಡ್ಡೇನಿಲ್ಲ. ಆದರೆ ನಮ್ಮ ಅದೃಷ್ಟ ಹೆಂಗೆ ಅಂತಂದರೆ ಹೋದ ತಕ್ಷಣವೇ ನಮಗೆ ಸಿಕ್ತು ಫಸ್ಟು ರಿಸಿಪ್ಟು. ಇಬ್ರಿಗೂ ರಿಸಿಪ್ಟ್ ಪಟಾಪಟ್ ಸಿಕ್ಕಾಯಿತು. ಐದೇ ಐದು ನಿಮಿಷದಲ್ಲಿ ರಿಸಿಪ್ಟ್ ತೊಗೊಂಡು ಹೊರಗೆ ಬಂದ್ವಿ. ರಿಸಿಪ್ಟ್ ತೊಗೊಂಡು ನೋಡಿ ನಾವು ಟ್ಯಾಕ್ಸಿಯಲ್ಲಿ ಬಂದಿದ್ದೀವಿ. ನಾವು ಡೈರೆಕ್ಟ್ ಮೇಲೆ ಬೆಟ್ಟಕ್ಕೆ ಟ್ಯಾಕ್ಸಿಯಲ್ಲಿ ಹೋಗ್ತೀವಿ. ಆದರೆ ಇಲ್ಲಿ ಬಂದವರು ಇಲ್ಲಿ ನೋಡಿ ಟಿಕೆಟ್ ತೊಗೊಂಡಾಗ ಈ ಬಸ್ಸಲ್ಲಿ ಮೇಲೆ ಬೆಟ್ಟಕ್ಕೆ ಬಿಡ್ತಾನೆ. ಇಲ್ಲಿ ಬಸ್ಸಲ್ಲಿ ಬಂದವರು ಇಲ್ಲಿ ನಿಂತು ಟಿಕೆಟ್ ತೊಗೊಂಡು ಪುನಃ ಮೇಲೆ ಬಸ್ಸಲ್ಲಿ ಹೋಗ್ಬೋದು. ಆದರೆ ನಾವು ಗಾಡಿ ಮಾಡಿದ್ವಲ್ಲ, ಹಾಗಾಗಿ ನಮಗೆ ನಾವು ಟ್ಯಾಕ್ಸಿ ಅವನು ಟ್ಯಾಕ್ಸಿಯವರು ಅವರು ನಮ್ಮನ್ನು ಕರ್ಕೊಂಡು ಬೆಟ್ಟಕ್ಕೆ ಅವರೇ ಬಿಡ್ತೀನಿ ಅಂತಂದರು. ಹಾಗಾಗಿ ನಾವು ಈಗ ಇದು ಇಲ್ಲಿ ಮುಗಿಸ್ಕೊಂಡ್ವಿ. ಟಿಕೆಟ್ ಅಂತೂ ಸಿಕ್ತು. ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟದ್ದು ಮೇಲೆ ತಿರುಪತಿ ಬೆಟ್ಟಕ್ಕೆ. ಅಲ್ಲಿ ಯಾವ ಥರ ಇದೆ ಗೊತ್ತಿಲ್ಲ, ನೋಡಬೇಕು. ಮತ್ತು ಇನ್ನೂ ರೂಮ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಕೆಳಗೆ ಮಾಡೋಕ್ಕಾಗಲ್ಲ ರೂಮು, ಯಾಕಂದರೆ ಪುನಃ ಕೆಳಗೆ ಬರೋದು ಮೇಲೆ ಹೋಗೋದು ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಮೇಲೇ ರೂಮ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಮೇಲೆ ಜಸ್ಟ್ ಈಗ ಹೊರಡ್ತಾ ಇದೀವಿ ನಾವು. ನೋಡಬೇಕು. ಇದು ಇಲ್ಲಿಂದ ಈ ಕಡೆ ಇನ್ನು ಕರ್ವಿಂಗ್ಸ್ ಸ್ಟಾರ್ಟ್ ಆಗ್ತದೆ, ಘಾಟ್ ರೋಡು. ಭಾಳ ಚೇಂಜ್ ಆಗಿದೆ ತಿರುಪತಿ. ಯಾಕಂದರೆ ನಾವು ಮೊದಲು ಹೋಗ್ತಾಯಿದ್ವಿ, ಈಗ ನೋಡುವಾಗ ಭಾಳ ಅಂದರೆ ಭಾಳ ಚೇಂಜ್ ಆಗಿದೆ.
ಮೊದಲೆಲ್ಲ ಇಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ, ಈಗ ಭಾರಿ ಅಂದರೆ ಭಾರಿ ನೀಟಾಗಿದೆ ರೋಡುಗಳೆಲ್ಲ. ಮೊದಲೆಲ್ಲ ರೋಡುಗಳು ಸ್ವಲ್ಪ ತಗ್ಗುಗಳಲ್ಲಿ ಇರ್ತಿತ್ತು, ಈಗೆಲ್ಲ ಎಲ್ಲ ಕ್ಲೀನಾಗಿ ಭಾರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ಬೋದು ನೀವು. ಜಸ್ಟ್ ಎಂಟ್ರಿ ಒಳಗಡೆ ಘಾಟ್ ರೋಡ್ ಎಂಟ್ರಿ ಆದ್ವಿ. ಆಗ ಇಲ್ಲಿ ರೈಟ್ ಸೈಡ್ ತೋರಿಸ್ತಾ ಇದ್ರಲ್ಲ, ಇಲ್ಲಿ ನಡ್ಕೊಂಡು ಹೋಗೋರಿಗೆ ಪಾದಯಾತ್ರೆ ಮಾಡ್ತಾರಲ್ಲ ಬೆಟ್ಟಕ್ಕೆ, ಅವ್ರಿಗೆ ಇಲ್ಲಿ ರೈಟ್ ಸೈಡಿಂದ ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ ಅವರು ಡ್ರೈವರು. ಪಾದಯಾತ್ರೆ ಮಾಡೋರಿಗೆ ಎಷ್ಟು ಮೂರು ಸಾವಿರ ಚಿಲ್ಲರೇನೋ ಸ್ಟೆಪ್ಸ್ ಇದೆ ಅಂತೆ. ಆದರೆ ಖಾಲಿ ಹತ್ತು ಸ್ಟೆಪ್ ಇಪ್ಪತ್ತು ಸ್ಟೆಪ್ ಏರೋಗೆ ಸಾಕಾಗ್ತದೆ, ಇನ್ನು ಮೂರು ಸಾವಿರ ಸ್ಟೆಪ್ ಅಂದರೆ ಅಷ್ಟು ಸುಲಭ ಇಲ್ಲ. ಮತ್ತು ಅಲ್ಲಿಂದ ಬಂದ್ವಿ ನೋಡಿ, ಇಲ್ಲಿ ನೀವು ನೋಡ್ಬೋದು ಎದುರುಗಡೆ ಇಲ್ಲಿ ಇದು ಲಗೇಜ್ ಸ್ಕ್ಯಾನರ್ ಸ್ಕ್ಯಾನಿಂಗ್ ಆಗ್ತದೆ. ನಾವು ಮೊದಲೂ ಇಲ್ಲಿ ನಾವು ಟ್ಯಾಕ್ಸಿ ತೊಗೊಂಬರೋವಾಗೂ ಸ್ಕ್ಯಾನಿಂಗ್ ಇರ್ತಿತ್ತು, ಈಗಲೂ ಅದೇ ಸ್ಟ್ರಿಕ್ಟಾಗಿ ಮಾಡ್ತಾರೆ. ಆ ಲಗೇಜ್ ಎತ್ಕೊಂಡು ನಾವು ಸ್ಕ್ಯಾನಿಂಗಲ್ಲಿ ಹೊರ ಹೊರಟಿವಿ. ಸ್ಕ್ಯಾನಿಂಗು ಸ್ಕ್ಯಾನಿಂಗ್ದೊಂದು ಬಾಕ್ಸ್ ಇದೆ, ಅದರಲ್ಲಿ ಹಾಕ್ಬಿಟ್ರೆ ಅದು ಸ್ಕ್ಯಾನ್ ಮಾಡಿ ಆ ಕಡೆ ಆಗ್ತದೆ. ಯಾಕೆಂದರೆ ಡ್ರಿಂಕು ಮತ್ತು ಇನ್ನೇನಾದರೂ ಬೇರೆ ಬೇಡವಾದ್ದೆಲ್ಲ ತೊಗೊಂಡು ಬರ್ತಾರಲ್ಲ, ಹಾಗಾಗಿ ಇದು ಮಾಡಿದ್ದಾರೆ. ನಮ್ಮದು ಸ್ಕ್ಯಾನ್ ಆಯಿತು. ಸ್ಕ್ಯಾನ್ ಆಗಿ ನೋಡಿ ಇದು ನಮ್ಮ ಗಾಡಿ. ಈ ಗಾಡಿ ಒಳಗಡೆ ಲಗೇಜ್ ಇಟ್ವಿ. ಲಗೇಜ್ ಇಟ್ಟು ಡ್ರೈವರ್ ಅವ್ರು ಆ ಕಡೆ ಎಲ್ಲ ಆ ಕಡೆ ಹೋದರು. ನಾವು ಇಲ್ಲಿ ಮತ್ತು ಎಲ್ಲ ಗಾಡಿ ಈ ಕಡೆ ಲಗೇಜ್ ಬಂದು ಎಲ್ಲ ಲಗೇಜೆಲ್ಲ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಇನ್ನು ಈ ಕಡೆ ghat road, main ghat road start ಆಗ್ತದೆ. ಮೇನ್ ಘಾಟ್ ರೋಡ್ ಬಂದು ನೋಡಿ ಇನ್ನು ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಇಲ್ಲಿಂದ ನಾವಿನ್ನು ಹೊರಟಿದ್ದು ಮೇಲೆ ಬೆಟ್ಟಕ್ಕೆ. ತುಂಬ ವರ್ಷ ಆಯಿತು, ಲಾಕ್ಡೌನ್ ಮೊದಲು ಬಂದಿದ್ದೆ. ಆವಾಗ ನಾವು ಸಹ ಬಾಡಿಗೆ ಬರ್ತೀವಿ ಈ ತಿರುಪತಿಗೆ. ಹತ್ರ ಹತ್ರ ನಾವೊಂದು ಒಂದು ಆರು ಸರಿನ ಬಂದಿದ್ದೀನಿ ನಾನು. ನೋಡಿ ಅಲ್ಲಿ ಆರ್ಚ್ ಕಾಣ್ತಾ ಇದೆ, ವೆಂಕಟೇಶ್ವರ ಸ್ವಾಮಿದ ಆರ್ಚ್ ಕಾಣ್ತಾ ಇದೆ ದೂರದಿಂದ, ನೀವು ನೋಡ್ಬೋದು. ಅದು ಆ ಒಳಗಿಂದ ಬಂದರೆ ಅಲ್ಲಿಗೆ ಎಂಟ್ರಿ ಆಗ್ತದಂತೆ ಅದು. ವಾಕಿಂಗ್ ಡಿಸ್ಟೆನ್ಸು ಸ್ಟೆಪ್ಪಲ್ಲಿ ಬರೋದಾದರೆ ಜನಗಳು ಅಲ್ಲಿಗೆ ಬರ್ತದಂತೆ ಅದು. ಹಾಗಂತ ಡ್ರೈವರ್ ಹೇಳಿದರು. ನಾವಂತೂ ಒಂದು ಸಾರಿನೂ ಪಾದಯಾತ್ರೆ ಹೋಗಲಿಲ್ಲ, ಯಾಕಂದ್ರೆ ನಾವು ಯಾವಾಗಲೂ ಬಂದರೆ ಕಸ್ಟಮರು ಟ್ಯಾಕ್ಸಿ ಸೀದಾ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ. ಅದೇ ರೀತಿ ನಾವು ಸೀದಾ ಬೆಟ್ಟಕ್ಕೆ ಹೋಗ್ತಾಯಿದ್ವಿ. ನೋಡಿ ನಮ್ಮದು ಸ್ಟಾರ್ಟ್ ಆಯಿತು ಘಾಟ್ ರೋಡು. ಆಮೇಲೆ ಇಲ್ಲಿ ಬರುವಾಗ ಒಬ್ಬರು ಇಲ್ಲಿ ಲೋಕಲ್ ಪೊಲೀಸ್ನವ್ರು ಬಂದರು. ಅವ್ರಿಗೇನೋ ಮೇಲೆ ಬೆಟ್ಟಕ್ಕೆ ಬಿಡಿ ಅಂತಂದರು. ಹಾಗಾಗಿ ಅವ್ರನ್ನ ಮುಂದೆ ಬಿ ಕೂತ್ಕೊಂಡು ಕೂತ್ಕೊಳ್ಳೋಕೆ ಬಿಟ್ವಿ ನಾವು. ಮತ್ತು ನಾವು ಫ್ಯಾಮಿಲಿಯಲ್ಲಿ ನಾವು ಅದಕ್ಕೆ ನಾವು ಹಿಂದೆ ಕೂತ್ಕೊಂಡ್ವಿ. ನೋಡಿ ಘಾಟ್ ರೋಡ್ ಸ್ಟಾರ್ಟ್ ಆಯಿತು. ಈ ಘಾಟ್ ರೋಡು ಒಂದು ಇದು ಹೋಗೋಕ್ಕೆ, ಇನ್ನೊಂದು ಬರೋಕ್ಕೆ, ಎರಡು ಸಪ್ರೇಟ್ ಸಪ್ರೇಟ್ ಇದೆ. ಈ ಘಾಟ್ ರೋಡು ಮೊದಲು ಸ್ವಲ್ಪ ಸರಿ ಇರಲಿಲ್ಲ, ಈಗ ನೋಡೋಕೆ ಭಾರಿ ಚೆನ್ನಾಗಿ ಮಾಡಿದ್ದಾನೆ. ಒಂಚೂರು ಎಲ್ಲಿ ರೋಡ್ ಹಾಳಂತ ಎಲ್ಲಿ ಕಾಣಲಿಲ್ಲ ನಮಗೆ.
ನಮ್ಮ ಮಿಸಸ್ ಆಸೆ ಇತ್ತು ಮೇಲೆ ತಿರುಪತಿ ಹೋಗೋಣ ಅಂತ ಎಷ್ಟೋ ವರ್ಷದಿಂದ ಹೇಳ್ತಾನೆ ಇದ್ದರು. ಅದು ಈಗ ಟೈಮ್ ಕೂಡಿ ಬಂತು. ಹಾಗಾಗಿ ಅವರ ಆಸೆಯಂತೆ ನಾವು ತಿರುಪತಿ ಬೆಟ್ಟಕ್ಕೆ ಹೋಗ್ತಾಯಿದ್ದೀನಿ. ಇನ್ನು ಅಲ್ಲಿ ನೋಡಬೇಕು ಅಲ್ಲಿ ಯಾವ ಥರ ಇದೆ ಅಂತ. ಮೇಲೆ ಹೋದ್ಮೇಲೆ ಇನ್ನು ರೂಮ್ ಮಾಡಬೇಕು. ಡ್ರೈವರ್ ಹೇಳಿದ್ರು ಇಲ್ಲ ರೂಮೆಲ್ಲ ಸಿಗ್ತದೆ, ಈಸಿಯಾಗಿ ಸಿಗ್ತದೆ, ಏನು ಟೆನ್ಷನ್ ಮಾಡ್ಬೇಕಂತಿಲ್ಲ ಅಂತ ಹೇಳಿದರು. ನಮಗೂ ಸಹ ಇರ್ತದಲ್ಲ ಸ್ವಲ್ಪ ಟೆನ್ಷನ್, ಯಾಕಂದ್ರೆ ನಮಗೆ ಗೊತ್ತಿಲ್ಲ ಜಾಗ ಅಲ್ಲ. ಅದೇ ನಮ್ಮ ಮಂಗಳೂರು ಕಡೆ ಆದರೆ ಏನಾದರೂ ನಮಗೆ ಗೊತ್ತಿರ್ತದೆ ಎಲ್ಲ ಹೆಂಗೆ ಏನಂತ. ಇಲ್ಲಿದೆಲ್ಲ ಮತ್ತು ಫ್ಯಾಮಿಲಿ ಒಟ್ಟಿಗೆ ಬಂದಿದ್ದೀನಿ. ಸಿಂಗಲ್ ಆದರೆ ಎಲ್ಲಾದರೂ ರೋಡ್ ಸೈಡಾದ್ರು ಮಲ್ಕೊಂಡು ಎದ್ದೇಳ್ಬೋದಿತ್ತು. ಯಾಕಂದರೆ ಫ್ಯಾಮಿಲಿ ಒಟ್ಟಿಗೆ ಬರುವಾಗ ಎಲ್ಲ ಸಿಸ್ಟಮೆಟಿಕ್ ಇರಬೇಕು, ಇಲ್ಲಾಂದರೆ ಮತ್ತು ತೊಂದರೆಯಲ್ಲಿ ಸಿಕ್ಕಾಕೊಳ್ತೀವಿ. ಹಾಗಾಗಿ ಎಲ್ಲ ಲಗೇಜ್ ಬೇರೆ ಇದೆ, ಮತ್ತು ಫ್ಯಾಮ್ಲಿ ಇದೆ. ಹಾಗಾಗಿ ಕೊನೆಗೂ ತಿರುಪತಿ ಬೆಟ್ಟಕ್ಕೆ ಬಂದ್ವಿ. ಎಂಟ್ರಿ ಇಲ್ಲಿ ಡ್ರೈವರ್ ಹೇಳಿದರು ಅಲ್ಲಿ ಒಳಗಡೆ ಬನ್ನಿ, ಇಲ್ಲಿ ರೂಮಿಂದು ಟಿಕೆಟ್ ಕೊಡ್ತಾರೆ. ಅದು ನೋಡುವಾಗ ಲೆಫ್ಟಲ್ಲಿ ಟಿಕೆಟ್ ಕೊಡ್ತಾರೆ, ಒಳಗಡೆ ಬನ್ನಿ ನಾನು ತೋರಿಸ್ತೆ ಅಂತ ಹೇಳಿದೆ ಡ್ರೈವರು. ಹಾಗಾಗಿ ಡ್ರೈವರು ಕರೆಕ್ಟಾಗಿ ಅಲ್ಲೇ ಹತ್ರನೇ ಬಿಟ್ಟ. ಅವರು ಎಲ್ಲಿ ಟಿಕೆಟ್ ಕೊಡ್ತಾರೆ ಟಿಕೆಟ್ ಹತ್ರ ಹತ್ರ ಕರ್ಕೊಂಡೋಗಿ ಅಲ್ಲೇ ಬಿಟ್ಟ. ಅಲ್ಲಿಂದ ನಾವು ಟಿಕೆಟ್ ಕಡೆ ಹೊರಟಿವಿ. ನೀವು ನೋಡ್ಬೋದು ನೋಡಿ, ಇಲ್ಲೆಲ್ಲ ಫುಲ್ಲು ವೆಹಿಕಲ್ಸ್ ನೋಡುವಾಗನೇ ತಲೆ ಕೆಡ್ತದೆ. ಯಾಕಂದರೆ ಇವತ್ತು ಸಂಡೇ ಆದ್ದರಿಂದ ಜನನೂ ತುಂಬ ಇರ್ಬೋದು. ಏನೋ ಬ್ಯಾಕ್ ಸೈಡ್ ರೋಡಿಂದ ಕರ್ಕೊಂಡು ಹೋದರು ಇವರು ಡ್ರೈವರು. ಬ್ಯಾಕ್ ಸೈಡ್ ರೋಡಿಂದ ಕರ್ಕೊಂಡೋಗಿ ನೋಡಿ ಇಲ್ಲಿ ಬಿಟ್ಟರು. ಇಲ್ಲಿಂದ ನಾವು ಟಿಕೆಟ್ ತೊಗೊಂಡ್ವಿ. ಟಿಕೆಟ್ ತೊಗೊಂಡು ಟಿಕೆಟ್ಗೆ ಅವರು ನಮ್ಮದೊಂದು ಆಧಾರ್ ಕಾರ್ಡ್ ತೊಗೊಂಡ್ರು. ಆಧಾರ್ ಕಾರ್ಡ್ ತೊಗೊಂಡು ಅಲ್ಲಿ ಎಂಟ್ರಿ ಮಾಡ್ಕೊಳ್ತಾರೆ. ಎಂಟ್ರಿ ಮಾಡ್ಕೊಂಡ್ಮೇಲೆ ಟಿಕೆಟ್ ಸಿಕ್ತು. ಟಿಕೆಟ್ ಸಿಕ್ಕು ಒಂದೂವರೆ ಗಂಟೆಗೆ ನಮಗೆ ರೂಮು ಕನ್ಫರ್ಮ್ ಆಯಿತು, ಮೆಸೇಜ್ ಬರುತ್ತೆ. ಅದರ ನಂತರ ನಾವು ಅಂಜನಾದ್ರಿ ನಗರ ಅಂತೇಳಿ ಆ ಏರಿಯಾಗೆ ಬಂದ್ವಿ. ಅಲ್ಲಿ ರೂಮ್ ಇತ್ತು, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ, ಅದನ್ನು ದೂರ ಏನಿರಲಿಲ್ಲ, ಟೆಂಪಲ್ಗೆ ಹತ್ರನೇ ಇದೆ. ಟೆಂಪಲ್ ಖಾಲಿ ಒಂದು ಅರ್ಧ ಕಿಲೋಮೀಟ್ರ್ ಇದೆ ಇಲ್ಲಿಂದ. ನಮಗೆಲ್ಲ ಈಸಿಯಾಗಿ ಸಿಕ್ತು, ಅನುಕೂಲ ಆಯಿತು. ಅಲ್ಲಿಂದ ಫ್ರೆಶ್ ಆಫ್ ಆಗಿ ನಾವು ಹೊರಟದ್ದು ಸೀದಾ ದರ್ಶನ ದರ್ಶನಕ್ಕೆ ನೋಡೋಣ ಹೇಗೆ ಯಾವ ಥರ ಇದೆ ಅಂತೇಳಿ ನಾವು ಹೊರಟ್ವಿ ಅಲ್ಲಿಂದ. ಹಾಗಾಗಿ ಎಲ್ಲ ಶಾಪ್ಗಳೆಲ್ಲ ನೋಡ್ಕೊತ ಹೊರಟ್ವಿ. ಅಲ್ಲಿಗೆ ಟೈಮ್ ಆಯಿತು, ಸಂಜೆ ಆರು ಗಂಟೆ ಆಯಿತು. ಆರು ಗಂಟೆ ಆಯಿತು, ಆರು ಆರೂವರೆ ಆಯಿತು, ಆರೂವರೆ ಆಯಿತು. ಅಲ್ಲಿಂದ ನಾವು ಸೀದಾ ದರ್ಶನಕ್ಕೆ ಅಂತೇಳಿ ನೋಡೋಣ ಯಾವ ಥರ ಇದೆ ಅಂತೇಳಿ ಹೊರಟಿದ್ದೀವಿ. ನೋಡ್ಬೋದು ಇಲ್ಲೆಲ್ಲ ಅಂದರೆ ಈಗ ವೈಕುಂಠ ಏಕಾದಶಿ ಎಲ್ಲ, ಹಾಗಾಗಿ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಈಗ ನಾವು ನಿಜವಾಗಿ ಹೇಳ್ಬೇಕಂದ್ರೆ ಈ ಟೈಮಲ್ಲಿ ಬಂದಿದ್ದು ಭಾರಿ ಒಳ್ಳೆಯದಾಯಿತು. ನಾರ್ಮಲ್ ಬಾಕಿ ಟೈಮಲ್ಲಿ ಬಂದಿದ್ದರೆ ಯಾವುದು ಲೈಟಿಂಗ್ಸ್ ಏನು ಇರ್ತಿರ್ಲಿಲ್ಲ, ಇಷ್ಟು ಆಡಾಹುಡಿನೂ ಇರ್ತಿದ್ದಿಲ್ಲ, ಗದ್ದಲ. ಆದರೆ ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಕ್ರೌಡ್ ಸಿಕ್ಕಾಪಟ್ಟೆ ಇದೆ ಕ್ರೌಡು. ನಾವು ನೋಡಿದ್ವಿ ಎಲ್ಲ ಅಲ್ಲೆಲ್ಲ ಸುತ್ತಮುತ್ತ ಎಲ್ಲಿ ನೋಡಿದ್ರು ಜನನೇ ಜನ.
ಯಾಕಂದರೆ ಜನ ಸಿಕ್ಕಾಪಟ್ಟಿದೆ. ಆಗ ಆದರೂ ಪರವಾಗಿಲ್ಲ, ರೂಮ್ಸ್ ಎಲ್ಲ ಸಿಕ್ತು ನಮಗೆ ಈಸಿಯಾಗಿ. ನಾವೆಲ್ಲ ಸಿಗ್ತದಿಲ್ಲ ಅಂದ್ಕೊಂಡಿದ್ದು, ರೂಮ್ಸು ಸಿಕ್ತು, ಟಿಕೆಟು ಸಿಕ್ತು ದರ್ಶನಕ್ಕೆ. ನಾವೀಗ ಒಳಗೆ ಎಂಟ್ರಿ ಆದ್ವಿ. ಒಳಗೆ ಎಂಟ್ರಿ ಆಗಿ ಅಲ್ಲಿಂದ ಸೀದಾ ಇಲ್ಲೊಂದೆರಡು ಕಡೆ ಅದೇ ವೆಂಕಟೇಶ್ವರ ಸ್ವಾಮಿದು ಫೋಟೋ ಎಲ್ಲ ಹಾಕಿದ್ದಾರೆ. ಅದ್ರ ಹತ್ರ ಬಂದು ಒಂದೆರಡು ಫೋಟೋ ತಕ್ಕೊಂಡು ಮತ್ತೆ ಮುಂದೆ ಮೇನು ಗರ್ಭಗುಡಿ ಹತ್ರ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಇಲ್ಲೆಲ್ಲ ನೀವು ನೋಡ್ಬೋದು, ಜನ ಸಿಕ್ಕಾಪಟ್ಟೆ ಜನ ಎಲ್ಲ ಫೋಟೋ ಕ್ಲಿಕ್ ಮಾಡ್ಕೊಳ್ಳೋದಕ್ಕೋಸ್ಕರ ಜನ ಸಿಕ್ಕಾಪಟ್ಟೆ ಇಲ್ಲಿದೆ ಜನ. ಇಲ್ಲಿಂದ ಒಂದೆರಡು ಫೋಟೋ ತಕ್ಕೊಂಡ್ವಿ ನಾವು. ಫೋಟೋ ತಕ್ಕೊಂಡು ಇಲ್ಲಿಂದ ಹೊರಟದ್ದು ಸೀದಾ ದೇವಸ್ಥಾನ ಹತ್ರ. ದೇವಸ್ಥಾನ ಇಲ್ಲಿಂದ ಜಾಸ್ತಿ ಇಲ್ಲ, ಸ್ವಲ್ಪ ಒಂದು ಇಪ್ಪತ್ತು ಮೀಟ್ರ್ ಆಗ್ತದೇನೋ ಗೊತ್ತಿಲ್ಲ, ಅಷ್ಟೇ ಹತ್ರದಲ್ಲಿದೆ. ಪರವಾಗಿಲ್ಲ. ನಮಗೆ ಇನ್ನೊಂದು ಏನಂದರೆ ರೂಮು ಹತ್ರದಲ್ಲಿ ಸಿಕ್ತು. ಕೆಲವರಿಗೆಲ್ಲ ರೂಮ್ ತುಂಬ ದೂರ ಸಿಕ್ಕಿದೆ ಅಂತೆ. ಅದನ್ನು ನಮಗೆ ಐವತ್ತು ರೂಪಾಯಿಗೆ ರೂಮ್ ಸಿಕ್ಕಿದೆ. ಐನೂರ ಐವತ್ತು ರೂಪಾಯಿ ಡೆಪಾಸಿಟ್ ಮಾಡ್ಕೊಂಡಿದ್ದಾರೆ, ಐನೂರು ರೂಪಾಯಿ ರಿಟರ್ನ್ ಹೋಗಿ ಕೊಡ್ತಾರಂತೆ. ಹಾಗೆ ನೋಡಿ ನೀವು, ಇದು ವೈಕುಂಠ ಏಕಾದಶಿ ಆದ್ದರಿಂದ ವೆಂಕಟೇಶ್ವರ ಸ್ವಾಮಿದು ಡೆಕೋರೇಷನ್ ಮಾಡಿದ್ದಾರೆ ಫೋಟೋ ಇಲ್ಲಿ. ಹಾಗಾಗಿ ದರ್ಶನ ಒಳಗಡೆ ಸಿಗ್ತದೋ ಇಲ್ಲ ಗೊತ್ತಿಲ್ಲ, ಇಷ್ಟು ಚೆನ್ನಾಗಿ, ಅಷ್ಟು ಚೆನ್ನಾಗಿ ಇಲ್ಲಿ ಎಂಟ್ರಿಯಲ್ಲಿ ತುಂಬ ಚೆನ್ನಾಗಿ ದರ್ಶನ ಸಿಗ್ತದೆ ವೆಂಕಟೇಶ್ವರ ಸ್ವಾಮಿದು. ನೋಡ್ಬೋದು, ತುಂಬ ಸುಂದರವಾಗಿದೆ. ಅದರ ನಂತರ ನಾವು ಬಂದದ್ದು ಊಟಕ್ಕೆ, ಪ್ರಸಾದಕ್ಕೆ, ಅನ್ನ ಪ್ರಸಾದಕ್ಕೆ. ಅಂದರೆ ಹಸಿವೇನಿರಲಿಲ್ಲ, ಲೈಟಾಗಿ ಒಂದು ಪ್ರಸಾದ ನೋಡೋಣ ಯಾವ ಥರ. ನಾವು ಯಾವಾಗಲೂ ತಿರುಪತಿ ಬರ್ತಿದ್ವಿ, ಆದರೆ ನಮಗೆ ಟ್ಯಾಕ್ಸಿ ಓಡಿಸಿ ಸಾಕಾಗಿರ್ತಿತ್ತು ಮಂಗಳೂರಿಂದ. ಹಾಗಾಗಿ ನಾವೇನು ಮಾಡ್ತಿದ್ವಿ, ಎಲ್ಲಿ ಹೋಗ್ತಾ ಇರಲಿಲ್ಲ, ಊಟ ಮಾಡೋದು ಗಾಡಿಯಲ್ಲಿ ಮಲಗಿಬಿಡ್ತಿದ್ವಿ. ಯಾಕಂದರೆ ಪುನಃ ರಿಟರ್ನ್ ಹೋಗೋಕ್ಕಿರುತ್ತಲ್ಲ, ಹಾಗಾಗಿ ಗಾಡಿಯಲ್ಲಿ ಮಲಗಿಬಿಡ್ತಿದ್ವಿ. ನಾವು ಡೈರೆಕ್ಟ್ ಬರೋದಾದ್ರೆ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟ್ರ್ ಆಗ್ತದೆ ಮಂಗಳೂರಿಂದ ಇಲ್ಲಿಗೆ ಟ್ಯಾಕ್ಸಿಯಲ್ಲಿ. ಆದರೆ ಇದು ಟ್ರೈನಲ್ಲ, ಹಾಗಾಗಿ ನೈನ್ ಹಂಡ್ರೆಡ್ ಕಿಲೋಮೀಟ್ರ್ ಆಯಿತು. ಎಲ್ಲ ಕಡೆ ರೌಂಡ್ ತಿರುಗಿ ಬಂತದ್ದು ಟ್ರೈನು. ರಿಟರ್ನು ಸಿಕ್ಕಾಪಟ್ಟೆ ಸ್ಲೋ ಆಯಿತು ರಿಟರ್ನ್. ಹತ್ರ ಹತ್ರ ಬರುವಾಗ ಭಾರಿ ಸ್ಲೋ ಆಯಿತು ಟ್ರೈನು. ಮೊದಲು ನೈಟೆಲ್ಲ ಒಳ್ಳೆ ಚೆನ್ನಾಗಿ ಬಂದ, ಆಮೇಲೆ ಸ್ಲೋ ಆಯಿತು, ಯಾಕಂದ್ರೆ ಅವ್ರದ್ದು ಟೈಮಿಂಗ್ ಇರ್ತಲ್ಲ. ಹಾಗಾಗಿ ನೀವು ನೋಡ್ಬೋದು, ಇದು ತಿರುಪತಿ ದೇವಸ್ಥಾನ ಎಂಟ್ರಿ ಬಂದ್ವಿ ನಾವು. ಈಗ ಊಟ ಮಾಡಿಕೊಂಡು ತಿರುಪತಿ ದೇವಸ್ಥಾನ ಎಂಟ್ರಿ ಬಂದ್ವಿ. ಈ ಎಂಟ್ರಿಯಲ್ಲಿ ನೋಡಿ ಈಗ ಎಲ್ಲ ಜನ ಅಂದರೆ ಜನ ಸಿಕ್ಕಾಪಟ್ಟೆ ಜನ ಇದೆ. ಇನ್ನೂ ಕೆಲವರು ಅಲ್ಲೆಲ್ಲ ಮಲಗಿದ್ದಾರೆ. ಈ ಚಳಿ ಟೈಮು, ಚಳಿ ಅಂದರೆ ವಿಪರೀತ ಚಳಿ ಇದೆ. ನನ್ನ ಹೆಂಡತಿ ಒಂದು ಸ್ವೆಟ್ರ್ ಹಾಕ್ಕೊಂಡ್ರು ಇನ್ನೂ ಚಳಿ ಚಳಿ ಅಂತಲೇ ಇದ್ದರು, ಅಷ್ಟು ಚಳಿ ಇದೆ. ಚಳಿ ಅಂದರೆ ಸಣ್ಣ ಚಳಿ ಅಲ್ಲ, ಮೈ ಕೊರೆಯುವಂಥ ಚಳಿ ಇದೆ. ಸ್ನೇಹಿತರೆ ನೋಡ್ಬೋದು, ಇದು ಎಲ್ಲ ಒಳಗಡೆ ಎಂಟ್ರೆನ್ಸು. ವೈಕುಂಠ ಏಕಾದಶಿ ಆದ್ದರಿಂದ ಎಲ್ಲಿ ನೋಡಿದ್ರು ಲೈಟಿಂಗು ಮತ್ತು ಜನನೂ ಸಿಕ್ಕಾಪಟ್ಟೆ ಇದೆ. ಇದಕ್ಕಿಂತನೂ ತುಂಬ ಜನ ಇತ್ತಂತೆ ಮೊದಲು, ಮೊನ್ನೆ ಎಲ್ಲ ಮೊನ್ನೆ ಅದೆಲ್ಲ ಆದ್ದರಿಂದ ಅದೆಲ್ಲ ಅನಾಹುತ ಆದ್ದರಿಂದ ಸ್ವಲ್ಪ ಜನ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ ಇದ್ದವ್ರು ಲೋಕಲ್ಸ್ಗಳು. ಆದರೆ ನೋಡುವಾಗ ತಲೆ ಕೆಡ್ತದೆ, ಯಾಕಂದರೆ ಅಷ್ಟೊಂದು ಜನ ಇದ್ದಾರೆ.
ಆದರೂ ಪರವಾಗಿಲ್ಲ, ದರ್ಶನ ಎಲ್ಲ ಚೆನ್ನಾಗಾಯಿತು. ದರ್ಶನ ಆಗಿ ಈಗ ನಾವು ಹೊರಗಡೆ ಬಂದಿದ್ದೀವಿ. ಹೊರಗಡೆ ನೋಡ್ಬೋದು, ಎಲ್ಲಿ ನೋಡಿದ್ರು ಗದ್ದಲ ಇದೆ, ಸಿಕ್ಕಾಪಟ್ಟೆ ಗದ್ದಲ ನೋಡ್ಬೋದು. ಎಲ್ಲಿ ನೋಡಿದ್ರು ಜನ ಜನ. ಆದರೂ ಇವತ್ತು ಇದು ಮುಗಿಸ್ಕೊತೀವಿ, ನಾಳೆ ಮುಂದೆ ಇಲ್ಲೇನು ಲೋಕಲೆಲ್ಲ ಟೆಂಪಲ್ ಇದೆ ಅಂತೆ, ಅದು ನೋಡಿಕೊಂಡು ಮತ್ತೆ ಕಾಳಹಸ್ತಿ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಸ್ನೇಹಿತರೆ. ಇಲ್ಲಿ ಬಂದಿದ್ದು ನಾನು ಫಸ್ಟ್ ಟೈಮ್ ಬಂದಿದ್ದು, ನನ್ನ ಹೆಂಡ್ತಿನೂ ಫಸ್ಟ್ ಟೈಮ್ ಬರೋದು. ಹಾಗಾಗಿ ಖುಷಿಯಾಯಿತು ಇಬ್ಬರಿಗೂ. ಅದನ್ನು ಈ ವೈಕುಂಠ ಏಕಾದಶಿ ಟೈಮಲ್ಲಿ ಬಂದಿದ್ದು ಭಾರಿ ಒಳ್ಳೆಯದಾಯಿತು. ಯಾಕಂತಂದರೆ ಇಲ್ಲಿ ಇದೆಲ್ಲ ಲೈಟಿಂಗ್ಸ್ ಎಲ್ಲ ನೋಡ್ಬೋದು, ಈಸಿಯಾಗಿ ನೋಡ್ಬೋದು. ನಾರ್ಮಲ್ ಟೈಮಲ್ಲಿ ಬಂದರೆ ಇದೆಲ್ಲ ಲೈಟಿಂಗ್ ಎಲ್ಲ ಇರೋದಿಲ್ಲ. ಮತ್ತು ಮಂಜು ಅಂದರೆ ಸಿಕ್ಕಾಪಟ್ಟೆ ಮಂಜು ಮುಚ್ಚಿಬಿಟ್ಟಿದೆ. ಇದು ಒಂದು ಕೆರೆ, ಇದರಲ್ಲಿ ಬೆಳಿಗ್ಗೆ ಸ್ನಾನ ಮಾಡ್ತಾರಂತೆ. ಹೆಂಗೆ ಮಾಡ್ತಾರೋ ಚಳಿಯಲ್ಲಿ, ಇಷ್ಟು ಚಳಿ ಇದೆ. ಆದರೆ ಜನಗಳು ಮಾಡ್ತಾರೆ, ಗಟ್ಟಿ ಧೈರ್ಯ ಜನಗಳಿಗೆ. ಪರವಾಗಿಲ್ಲ, ಚೆನ್ನಾಗಾಯಿತು ಎಲ್ಲ, ಒಳ್ಳೆ ರೀತಿಯಿಂದನೇ ಆಯಿತು. ಅಲ್ಲಿಂದ ನಮಗೆ ಇನ್ನು ರಿಟರ್ನು ಇನ್ನು ರೂಮ್ಗೆ ಹೋಗಿಬಿಡೋದು. ರೂಮ್ಗೆ ಹೋಗಿ ಇವತ್ತು ಮಲಗಿಬಿಟ್ರೆ ನಾಳೆ ಮತ್ತೆ ಮುಂದಿನ ಪ್ರಯಾಣ ಸ್ನೇಹಿತರೆ. Thank you.